Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರ ತಾಲೂಕು ಸುಗಟೂರು ಹೋಬಳಿ ಎಸ್ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ 60 ಮತ್ತು ವೇಮಗಲ್ ಹೋಬಳಿ ಇರಗಸಂದ್ರ ಸರ್ವೆ ನಂಬರ್ 52ರಲ್ಲಿ ಯಾವುದೇ ಕಾರಣಕ್ಕೂ ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ನೀಡಬಾರದಂತೂ ಜಿಲ್ಲಾಡಳಿತವನ್ನು, ಗಣಿ ಇಲಾಖೆ ಅಧಿಕಾರಿಗಳನ್ನು, ಕಂದಾಯ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನು ಒತ್ತಾಯಿಸಿ ದಿನಾಂಕ 2/12/2025ರ ಮಂಗಳವಾರ ಜಾನುವಾರುಗಳು ಕಲ್ಲುಗಳ ಸಮೇತ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಈ ಒಂದು ಹತ್ತಾರು ಗ್ರಾಮಗಳಿಗೆ ಜೀವನಾಡಿಯಾಗಿರುವ ಕೆರೆ ಇದೆ. ಇಲ್ಲಿ ಹತ್ತಾರು ಸುಮಾರು 40ಕ್ಕೂ ಹೆಚ್ಚು ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮನೆಗಳು ಇದೆ. ಅದರ ಜೊತೆಗೆ ಪ್ರಕೃತಿ ದತ್ತವಾಗಿ ಬೀಳುವ ಮಳೆ ನೀರು ಸಮರ್ಪಕವಾಗಿ ಕಲ್ಲು ಬಂಡೆ ಮೇಲೆ ಬಿದ್ದಾಗ ಪಕ್ಕದಲ್ಲೇ ಇರುವಂತಹ ಸಿಮಲುಂಟಮ್ಮನ ಕೆರೆಗೆ ತುಂಬಿದಾಗ ಇಲ್ಲಿನ ಜಾನುವಾರುಗಳಿಗೆ ಮತ್ತು ಇಲ್ಲಿನ ಎಸಗ್ರಹಾರ ಇರ್ಬೋದು, ಹೊಸಮಟ್ನಳ್ಳಿ ಇರ್ಬೋದು, ರಾಜಕಲ್ಯಾಣ ಇರ್ಬೋದು, ಅಂಕನಟ್ಟಿ ಇರ್ಬೋದು, ಮಟ್ನಳ್ಳಿ ಇರ್ಬೋದು, ಇರಗಸಂದ್ರ ಎಲ್ಲ ಸುತ್ತಮುತ್ತ ಗ್ರಾಮಗಳ ಜಾನುವಾರುಗಳಿಗೆ, ಜನಸಾಮಾನ್ಯರಿಗೆ ಆ ಕುಡಿಯುವ ನೀರಿನ ಶುದ್ಧತೆಯ ನೀರಿನ ಒಳ್ಳೆ ಗುಣಮಟ್ಟದ ನೀರು ಸಿಗ್ತಾ ಇದೆ. ಅದರ ಜೊತೆಗೆ ಇವತ್ತು ಈ ಒಂದು ಬಂಡೆ ಏನು ನಾವು ನಿಲ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ, ಈ ಒಂದು ಬಂಡೆ ಮೇಲೆ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದ ವರ್ತೂರ್ ಪ್ರಕಾಶ್ ಅವರಿಗೆ ಇದರ ಮೇಲೆ ಕಣ್ಣ್ಯಾಕೆ? ನಾವು ಸಾರ್ವಜನಿಕವಾಗಿ ನಿಮ್ಗೆ ಪ್ರಶ್ನೆ ಮಾಡ್ತಾ ಇದೀವಿ ಸ್ವಾಮಿ, ನೀವು ವರ್ತೂರಲ್ಲಿ ಬೇಕಾದ್ರೆ ಗಣಿಗಾರಿಕೆ ಕೊಡಿ. ಇಲ್ಲೇನು ನೀವು ಹೇಳ್ತಾರೆ ಕಲ್ಲು ಕಟ್ಟಡಕ್ಕೆ ನಾವು ಪರವಾನಗಿ ಹಾಕಿದ್ರೆ ಯಾರೋ VP Rakshit ಅಂತೆ, ಯಾರೋ ಇನ್ನೊಬ್ರು ಯಾರೋ ಹಾಕಿದ್ದಾರೆ, 3 ಜನ ಹಾಕಿದ್ದಾರೆ. ಅಲ್ಲ ಸ್ವಾಮಿ, ಈ ಕಲ್ಲು ಬಂಡೆಗಳ ಮೇಲೆ ನಿಮ್ಗೆ ಯಾಕೆ ಕಣ್ಣು? ಆದರೆ ಉಪವಿಭಾಗಾಧಿಕಾರಿಗಳು ಸ್ಥಳ ಭೇಟಿ ಕೊಟ್ಟಾಗ ಅವ್ರು ವರದಿ ಕೊಟ್ಟಿದ್ದಾರೆ, ಆ ವರದಿ ಬಾಯಿ ಪಡ್ಕೋಬೇಕು. ಇಲ್ಲಿಗೆ ಬಂದೇ ಇಲ್ಲ ಅವರು. ಪಕ್ಕದಲ್ಲೇ ನೋಡಿ, ಪಕ್ಕದಲ್ಲೇ ಇದೆ ಕೆರೆ, ಪಕ್ಕದಲ್ಲೇ ದೇವಸ್ಥಾನ ಇದೆ. ಆ ದೇವಸ್ಥಾನ ಕಾರ್ಯಕ್ರಮ ವರ್ಷಕ್ಕೊಂದ್ಸರಿ ಆದಾಗ ಸುಮಾರು ಸಾವಿರಾರು ಜನ ಸೇರ್ತಾರೆ. ಆ ಸಾವಿರಾರು ಜನ ಸೇರೋ ಜಾಗದಲ್ಲಿ ಇಂಥ ನೀವು ಕಲ್ಲು ಗಣಿಗಾರಿಕೆ ಕೊಡ್ತಾ ಇದ್ರಲ್ಲ, ನಿಮಗೆ ಮಾನವೀಯತೆ ಇಲ್ವಾ? ಇವತ್ತು ಜಾನುವಾರುಗಳ ಸಮೇತ ನಾವು ಇಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಆದರೆ ಈ ಒಂದು ಸರ್ವೆ ನಂಬರ್ 60 ಮತ್ತು 52ರಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲು ನಾವು ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವು ಉಪವಿಭಾಗಾಧಿಕಾರಿಗಳು ಬಂದಿದ್ದಾರೆ, ಅವರು ಹಿರಿಯ ಅಧಿಕಾರಿಗಳ ಮೇಲೆ ಮಾಜಿ ಸಚಿವರು ವರ್ತೂರ್ ಪ್ರಕಾಶ್ ಅವರು ಒತ್ತಡ ಹಾಕೋದು, ಏನ್ರಿ ಮಾಡಿದ್ರಿ, NOC ಯಾಕೆ ಕೊಟ್ಟಿಲ್ಲ ಅಂತೇಳಿ. ಯಾರಪ್ಪನ ತಾತನ ಮನ್ ಗಂಟ ಇದು? ಇದು ಸಾರ್ವಜನಿಕರ ದತ್ತು ಸ್ವಾಮಿ. 60 ಎಕರೆ ಎಲ್ಲ, 60ರಿಂದ 80 ಎಕರೆ ಇದ್ದಿದ್ದು ಗೋಮಾಳ. ಆ ಗೋಮಾಳದಲ್ಲಿ ಪಕ್ಕದಲ್ಲೇ ಕಾಡಿದೆ, ಅಲ್ಲಿಂದ ನವಿಲುಗಳು ಬರ್ತವೆ, ಜಿಂಕೆಗಳು ಬರ್ತವೆ, ಪ್ರಾಣಿಗಳೆಲ್ಲ ಬಂದು ಇಲ್ಲೇ ನೀರು ಕುಡಿತವೆ. ನಮಗೆ KC valley ಕೊಟ್ಟಿದ್ದಾರೆ, ಆ KC ವ್ಯಾಲ್ಯೂದಲ್ಲಿ ಆ ಕುಡಿಯೋ ನೀರು ಯೋಗ್ಯತೆನೂ ಇಲ್ಲ, ಅದೇನೋ ಆಗ್ತಾ ಇಲ್ಲ. ಆದರೆ ಈ ಸಿಮ್ಲುಂಟಮ್ಮ ಕೆರೆಯಲ್ಲಿ ಮಳೆ ನೀರು ಸಮರ್ಪಕವಾಗಿ ಸಂಗ್ರಹವಾದಾಗ ಅದೇನಾಗ್ತದೆ ಅಂದ್ರೆ ಇವತ್ತು ಸುಮಾರು ಸಾವಿರಾರು ಜನ ರಾಗಿ, ಭತ್ತ, ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅಂತಹ ಒಂದು ಜಾಗದಲ್ಲಿ ನೀವು ಏಕಾಏಕಿ ಏನೋ ಮಾಜಿ ಸಚಿವರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಕಂದಾಯ ನಿರೀಕ್ಷಕರು ಸಮರ್ಪಕವಾಗಿ ಗುಣಮಟ್ಟದ ಇಲ್ಲಿನ ವಾಸ್ತವಾಂಶ ಕೊಟ್ಟಿದ್ದಾರೆ. ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಜಾನುವಾರುಗಳಿದೆ, ಎಷ್ಟು ಕೆರೆ ನೀರಿದೆ, ದೇವಸ್ಥಾನ ಎಲ್ಲಿದೆ, ಮತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ನೀಡಿರುವಂಥ ಏನು ಘಟಕ ಏನಿದೆ, ಆ ಕಸ ವಿಲೇವಾರಿ ಘಟಕ ಇದೆ, ಪಕ್ಕದಲ್ಲಿದೆ ಇದು ಬಂಡೆ. ಇದರಲ್ಲಿ ಮಿಷನ್ಗಳು ಹಾಕ್ಬಿಟ್ಟು ನೀವು ಧೂಳು ಎಬ್ಸಿಬಿಟ್ರೆ ಈ ಹತ್ತಾರು ಹಳ್ಳಿಗಳಿಗೆ ಅನಾರೋಗ್ಯ ಪೀಡಿತರಾಗೋದ್ರ ಜೊತೆಗೆ ಜಾನುವಾರುಗಳಿಗೆ, ನವಿಲುಗಳಿಗೆ, ಜಿಂಕೆಗಳಿಗೆ, ಈ ಕಾಡು ಪ್ರಾಣಿಗಳಿಗೆ ಎಲ್ಲ ಇವತ್ತು ಈ ಒಂದು ಗಣಿಗಾರಿಕೆಯಿಂದ ಅನಾನುಕೂಲ ಆಗ್ತದೆ, ಅನುಕೂಲ ಆಗ್ತಾ ಆಗ್ತಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಯಾವ ಪಾಪ ಮಾಡಿದೀವಿ ನಾವು? ಎಸ್ ಅಗ್ರಹಾರದವ್ರು ಇರ್ಬೋದು, ಹೊಸಮಟ್ನಹಳ್ಳಿ, ಮಟ್ನಹಳ್ಳಿ, ಅಂಕಟೆಟ್ಟಿ, ರಾಜಕಲ್ಲಹಳ್ಳಿ, ಇರಗಸಂದ್ರವರು, ಯಾವ ಒತ್ತಡದ ಮೇಲೆ ನೀವು ಇಲ್ಲಿ ಗಣಿಗಾರಿಕೆ ಮಾಡೋಕೆ ಬರ್ತಾ ಇರ್ತಾರೆ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಏನು ನೀವು ಮೂರು ಜನ VP Rakshit ಇರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಮೂರು ಜನ ಹಾಕಿದ್ದಾರೆ, ಅವರಿಗೆ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾವು ಕುರಿಗಾಯಿಗಳಿರ್ಬೋದು, ರೈತರಿರ್ಬೋದು, ರೈತ ಕೂಲಿ ಕಾರ್ಮಿಕರಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಎಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣವನ್ನು ಬೇಕಾದ್ರೂ ಅಡ ಇಡ್ತೀವಿ ಹೊರತುನು ಸರ್ವೆ ನಂಬರ್ 60 ಮತ್ತು 52ರಲ್ಲಿ ಯಾವುದೇ ಒಂದು ಗಣಿಗಾರಿಕೆಗೆ ಅನುಮತಿ ಕೊಡೋದಿಲ್ಲ. ಅನುಮತಿ ಕೊಡಲೇನ ಅಧಿಕಾರಿಗಳು ಮುಂದಾದರೆ ಆಗುವ ಪರಿಣಾಮಗಳಿಗೆ, ಆಗುವ ಕಾನೂನು ಹದಗೆಡುವ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ ನೇರವಾಗಿ ಕಾರಣ ಆಗ್ತಾರೆ. ನಾವು ಈ ಒಂದು ಜಾಗದಲ್ಲೇನಾದ್ರೂ ಬಲವಂತವಾಗಿ ಪರವಾನಗಿ ಕೊಟ್ಟು ಅವನು ಮಿಷನರಿ ಹಾಕೋಕೆ ಬಂದ್ರೆ ಖಂಡಿತವಾಗ್ಲೂ ನಮ್ಮ ಹೋರಾಟ ಯಾವ ರೀತಿ ಇದೆ ಅಂತ ನಾವು ಹೇಳಲ್ಲ. ಅದಕ್ಕಾಗಿ ನಮ್ಮ ಎಸ್ ಅಗ್ರಹಾರ ಸರ್ವೆ ನಂಬರ್ 60 ಮತ್ತು ಇರಗಸಂದ್ರ ಸರ್ವೆ ನಂಬರ್ 52 ಉಳಿವಿಗಾಗಿ ಅಕ್ರಮ ಗಣಿಗಾರಿಕೆ ನಡೆಸಬಾರದು ಮತ್ತು ಇಲ್ಲಿನ ರೈತ ಕೂಲಿ ಕಾರ್ಮಿಕರ ಉಳಿವಿಗಾಗಿ, ಜಾನುವಾರುಗಳ ಉಳಿವಿಗಾಗಿ, ಕಾಡು ಪ್ರಾಣಿಗಳ ಉಳಿವಿಗಾಗಿ ಮತ್ತು ನಮ್ಮ ಕೆರೆ ಮತ್ತು ಕೆರೆ ನೀರಿನ ಉಳಿವು ಮತ್ತು ದೇವಸ್ಥಾನದ ಉಳಿವಿಗಾಗಿ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. 2/12/2025ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಕೋಲಾರ ಚಿಂತಾಮಣಿ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಈ ಗಣಿಗಾರಿಕೆಗೆ ಕುಮ್ಮಕ್ಕು ಕೊಡುತ್ತಿರುವಂತಹ ಕಂದಾಯ ಅಧಿಕಾರಿಗಳು ಬರಬೇಕು, ಗಣಿ ಇಲಾಖೆ ಅಧಿಕಾರಿಗಳು ಬರಬೇಕು. ಈ ಒಂದು ಶಾಶ್ವತವಾಗಿ ಯಾವುದೇ ಕಾರಣಕ್ಕೂ ಇಲ್ಲ ರೈತ ಕೂಲಿ ಕಾರ್ಮಿಕಕ್ಕೆ ಮೀಸಲಿಡ್ತೀವಿ ಹೊರತು ಗಣಿಗಾರಿಕೆಗೆ ನಾವು ಅವಕಾಶ ಕೊಡಲ್ಲ ಅಂತೇಳಿ ಭರವಸೆ ಕೊಡುವವರೆಗೂ ನಾವು ಹೆದ್ದಾರಿಯಿಂದ, ಈ ಇದು ರಾಜ್ಯ ಒಂದು ಹೆದ್ದಾರಿಯಿಂದ ಈಚೆ ಬರೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅರಳು ಮರಳು ಆಗ್ತಾ ಇದೆ ಕಂದಾಯ ಅಧಿಕಾರಿಗಳಿಗೆ, ಯಾಕೆ ಕಣ್ಣು ಕಾಣಿಸ್ತಾ ಇಲ್ಲ? ಇಲ್ಲೇ ಕೆರೆ ಇದೆ, ಪಕ್ಕದಲ್ಲೇ ಇದೆ, ಪಾಪ ಮನೆಯಲ್ಲಿ ಕಟ್ಕೊಂಡಿದ್ದಾರೆ, ಸಾಗುವಳಿ ಮಾಡ್ತಾ ಇದ್ದಾರೆ. ಯಾವ ಪಾಪ ಮಾಡಿದ್ದಾರೆ ರೈತರು? ವರ್ತೂರ್ ಪ್ರಕಾಶ್ ಅವರೇ, ನೀವು ರಾಜಕಾರಣ ಮಾಡಿ, ಆದ್ರೆ ಗಣಿಗಾರಿಕೆ ಮಾಡಿ ನಮ್ಮ ಸುತ್ತ 10 ಊರಿಗೆ ನೀವು ಅನಾರೋಗ್ಯ ಮತ್ತು ಧೂಳನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸಹಿಸ್ಕೊಳ್ಳೋಕೆ ನಾವು ರೆಡಿ ಇರಲ್ಲ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಇದೇ ಒಂದು ಗಣಿಗಾರಿಕೆಗೆ ಕುಮ್ಮಕ್ಕು ನೀಡಬಾರ್ದಂತೇಳಿ ದಿನಾಂಕ 2/12/2025ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಕಲ್ಲುಗಳು ಮತ್ತು ಜಾನುವಾರುಗಳ ಸಮೇತ ಕೋಲಾರ ಚಿಂತಾಮಣಿ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸರ್ವೆ ನಂಬರ್ ಜಮೀನು ಸರ್ವೆ ಎಸ್ ಅಗ್ರಹಾರ ಗ್ರಾಮ ಸರ್ವೆ ನಂಬರ್ 60, ಇರ್ಗಸಂದ್ರ ಸರ್ವೆ ನಂಬರ್ 52ರಲ್ಲಿ ನಾವು ಇರ್ಗಸಂದ್ರ ಆದೇಶ ಕೊಟ್ಟಿರ್ಬೋದು ಮಾಡ್ಬೇಕಂತ. ಆದ್ರೆ ಎಸ್ ಅಗ್ರಹಾರ ಗ್ರಾಮಕ್ಕೆ ಆನ್ಕೊಂಡಿರೋಂಥ ಸರ್ವೆ ನಂಬರ್ಗಳು ಎರಡೂನು ಅದ್ರ ಪಕ್ಕದಲ್ಲಿ ಕೆರೆ ಐತೆ. ಆ ಕೆರೆಯಲ್ಲಿ ಸುಮಾರು ಅಂದ್ರೆ 1000ರಿಂದ 1500 ಜಿಂಕೆಗಳು ನೀರು ಕುಡಿತಾವ. ಸುತ್ತಮುತ್ತ ಎಸ್ ಅಗ್ರಹಾರ, ಮಟ್ನಳ್ಳಿ, ಮಲ್ಲಂಡಳ್ಳಿ, ರಾಜಕಲ್ಲಳ್ಳಿ ಜೀವಗಳೆಲ್ಲನೂ ದನ ಕುರಿ ಕೂಡ ಅದೇ ಕೆರೆಯಲ್ಲೇ ನೀರು ಕುಡಿತಾ ಇರೋದು. ಆ ಗಾಬಾಲ ತುಂಬಿಕೊಂಡ್ರೆ ಆ ನೀರಲ್ಲಿ ಚೆನ್ನಾ ಅನಾನುಕೂಲ. ಪಕ್ಕದಲ್ಲಿ ಈ ಬಂಡೆ ಪಕ್ಕದಲ್ಲಿ ಎಸಗ್ರಹಾರವರು 12 ಮನೆ ಇದ್ದಾವೆ. 12 ಮನೆಯಲ್ಲಿ ಒಂದೊಂದು ಮನೆಯಲ್ಲಿ ಹತ್ತತ್ತು ಸಂಸಾರ, ಹತ್ತತ್ತು ಜನ, ಒಂದ್ ಮನೇಲಿ 20, ಒಂದ್ ಮನೇಲಿ 32, ಒಂದ್ ಮನೇಲಿ 5 ಜನ, ಈ ತರ ಸಂಸಾರ ಇದಾವೆ. ಅವ್ರ ಮಕ್ಕಳು ಮರಿಯೆಲ್ಲ ನಾಶನ ಆಗಿ ಹೋಗ್ತಾರ. ಎಸಗ್ರಹಾರ ಗ್ರಾಮದಲ್ಲಿ ಇರ್ತಕ್ಕಂಥ ಜನ ತೋಟಗಳು, ರೇಷ್ಮಾ ತೋಟ, ಬೆಳೆಗಳು ಏನು ಆಗೋದಿಲ್ಲ. ಅದಕ್ಕೋಸ್ಕರಾಗಿ ವರ್ತೂರು ಪ್ರಕಾಶ್ ಆಗ್ಬೋದು, ಯಾರೇ ಆಗ್ಬೋದು, ಅಥವಾ ಇನ್ನೊಬ್ರು ಆಗ್ಬೋದು, ಲೀಡರ್ ಆಗ್ಬೋದು, ಇಲ್ಲಿ ಈ ಸರ್ವೆ ನಂಬರ್ ಎರಡು ಸರ್ವೆ ನಂಬರ್ನಲ್ಲಿ ಅದೇನಪ್ಪ ಅದು ಗಣಿಗಾರಿಕೆ ಕೊಡೋದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ಕೊಟ್ರೆ ರೈತರೆಲ್ಲ ಸತ್ತೋಗ್ತೀವಿ, ಅವ್ರ ಎದುರಿಗೆ ಪಾಲ್ಡಾಲ್ ಕುಡಿದು ಸತ್ತೋಗ್ತೀವಿ. ಇದು ಸತ್ಯ, ಇದು ಸತ್ಯವಾಗಿ ಇರ್ತಕ್ಕಂತ ಮಾತು. ಈಗ ಯಾರಿಗೂ ಗೊತ್ತಿಲ್ಲ, ಹೆಂಗಸರೆಲ್ಲ ಊರಲ್ಲಿ ಹೆಂಗಸರೆಲ್ಲ ಒಂದ್ ಹತ್ಕೊಂಡ್ ಬರ್ತಾ ಇದ್ದಾರೆ. ಜಮೀನುಗಳು ಇರೋದು ನಮ್ದು ಬರೀ 5 ಗುಂಟೆ, 10 ಗುಂಟೆ, 20 ಗುಂಟೆ ಅಂತ ಜಮೀನು ಇರೋದು. ನಮ್ಗೆ ಸಾವಿರಾರು ಎಕರೆಗಳು ಏನಿಲ್ಲ, ಬೇರೆ ಊರುಗಳಾಗಿರ್ಬೋದು. ನಾವು ಎಸಗ್ರಹಾರ ಗ್ರಾಮ ಬಡವರೂರು, ಆದ್ರೆ ಕೂಡ ನಮ್ ಜಮೀನುಗಳಿದ್ದಕ್ಕೆ ನಾವು ಬೇರೆ ಬೇರೆ ಸರ್ವೆ ನಂಬರ್ಗಳು ಇರುಸಂದ್ರ ಸಾವಿರ ಸರ್ವೆ ನಂಬರಲ್ಲಿ ಕೂಡ ನಾವು ಜಮೀನು ಅಕ್ವೈರ್ ಮಾಡ್ಕೊಂಡು ಮಂಜೂರು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ. ನಮ್ಮೂರಲ್ಲಿ ಯಾರು ಅಂತ ಸಾಹುಕಾರ ಶ್ರೀಮಂತರು ಯಾರು ಇಲ್ಲ. ದಯವಿಟ್ಟು ಏನೇ ಮಾಡಿ ಸರ್ಕಾರ ಜಿಲ್ಲಾಡಳಿತವರು ನಮ್ಗ ಸಹಾಯ ಮಾಡಿ ಉಳಿಸ್ಕೊಡ್ಬೇಕಂತೇಳಿ, ಉಳಿಸ್ಕೊಡ್ಬೇಕು ಈ ಬಂಡಿಗಳು ಅಂತೇಳಿ ನಾವು ಮನವಿ ಮಾಡ್ಕೊಂತಾ ಇದ್ವಿ. ದಯವಿಟ್ಟು ನಮ್ಮ ಮೇಲೆ ಕರುಣೆ ಇಟ್ಟು ನೀವೆಲ್ಲ ಸೇರಿ ನಮ್ಮ ಗ್ರಾಮಗಳಿಗೆ ಅಥವಾ ಮಟ್ನಳ್ಳಿ ಗ್ರಾಮ ಇರ್ಬೋದು, ಮಲ್ಲಂಡಳ್ಳಿ ಇರ್ಬೋದು, ಎಸಗ್ರಾಲ ಗ್ರಾಮ ಇರ್ಬೋದು, ಜೀವಗಳು ಜಿಟ್ರುಗಳು ಸುಮಾರು ಸಾವಿರಾರು ಜೀವ ನೀರು ಕೊಡುವಂತ ಜಾಗ ಅದು. ಅದ್ರಲ್ಲೆಲ್ಲ ಗಾಬ್ ತುಂಬಿಕೊಂಡು ಅನ್ಯಾಯ ಆಗ್ತಾವ, ಪ್ರಾಣಿಗಳು ಹೋಗ್ತಾವ, ನಮಿಲಿಗಳು, ಜಿಂಕಿಗಳು, ಪಾಡು ಪ್ರದೇಶ ಎಲ್ಲ ಏಕ್ ಬೇಕಾದಷ್ಟು ದಿನವಾಗ ನೀವು ನೋಡ್ಬೇಕಾದ್ರೆ ನೀವು ಬಂದ್ರೆ ನಿಮ್ಗೆ ಬೇಕಾದ್ರೆ ವಿಡಿಯೋ ಮಾಡ್ಕೊಡ್ತೀವಿ ನಾವು. ಆ ಜಿಂಕಿಗಳು, ಇದು ನಮಿಲಿಗಳು, ಈ ಪ್ರಾಣಿಗಳೆಲ್ಲಾನು ಈ ದಿನ್ನಲ್ಲಿ ಜೂಗ್ಲು ಮೇಸ್ತಾರೋ ಕೂಡ ನೀವು ವಿಡಿಯೋ ಮಾಡ್ಕೊಡ್ತೀವಿ, ನಾವು ಸುಳ್ಳು ಹೇಳ್ತಾ ಇರಲ್ಲ. ಆದ್ರೆ ದಯವಿಟ್ಟು ನಿಮ್ ಕಾಲನ್ನು ಮುಕ್ಕೊಂತೀವಿ, ನಮ್ಗ ಈ ಸಹಾಯವನ್ನು ಅಲ್ರೂ ಸೇರಿ ಅಲ್ರೂ ಸೇರಿ ಗಣಿಗಾರಿಕೆ ಅವಕಾಶ ಕೊಡದೆ ನಮ್ಮನ್ನು ಕಾಪಾಡಿದ್ರು ಅಂದ್ರೆ ನಾವು ನಿಮ್ಮ ಫೋಟೋ ಹಾಕೊಂಡು ಈ ಗ್ರಾಮದಲ್ಲಿ ನಾವು ಜೀವನ ಮಾಡ್ತೀವಿ ಅಂತೇಳಿ ನಾವು ಮನವಿ ಮಾಡ್ತಾ ಇದೀವಿ ಸಮಯ. ನಮಸ್ಕಾರ.
ಎಸ್ ಅಗ್ರಹಾರ ಸರ್ವೆ ನಂಬರ್ 60, ಇರಕಸಂದ್ರ ಸರ್ವೆ ನಂಬರ್ 52ರಲ್ಲಿ ಗಣಿಗಾರಿಕೆಗೆ ಹಾಕೊಂಡಿರೋದ್ರಿಂದ ನಾವು ಸುಮಾರು ಮಟ್ನಳ್ಳಿ ಗ್ರಾಮಸ್ಥರು, ಎಸ್ ಅಗ್ರಹಾರ ಗ್ರಾಮಸ್ಥರು, ನಮ್ಮ ಪಂಚಾಯತಿ ರೆಸಲ್ಯೂಷನ್ನು ಎಲ್ಲಾನು ಸೇರಿದಂಗೆ ಎಲ್ಲರಿಗೂ ತಕರಾರು ಅರ್ಜಿ ಕೊಟ್ವಿ. ಯಾರೊಬ್ರು ಅದ್ರ ಬಗ್ಗೆ ಗಮನನೇ ಹರಿಸ್ಲಿಲ್ಲ. ಈ ಸದ್ಯಕ್ಕೆ ಕಂದಾಯ ಇಲಾಖೆಯವರು, ಇದು ಗಣಿ ಇಲಾಖೆಯವ್ರಿಗೂ ಫೈಲ್ ಮೂವ್ ಆಗಿದೆ. ನಿನ್ನೆನೂ ಮಾತಾಡಿದ್ವಿ ನಾವು. ಸುಮಾರು ಅವರು ಅಪ್ಲಿಕೇಶನ್ ಹಾಕ್ದಾಗಿಂದನೂ ಫಾಲೋಅಪ್ ಮಾಡ್ತಾ ಇದ್ದೀವಿ. ಆದರೆ ಅಧಿಕಾರಿಗಳು ಯಾರೋ ಮಿನಿಸ್ಟ್ರಿಗೋ ಎಕ್ಸ್ MLAಗಳಿಗೋ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ನಾವು ಎಷ್ಟೇ ಹೇಳಿದ್ರು ಅವರು ಅವ್ರಿಗೆ ಶಾಮೀಲಾಗಿ ಅವರು ನಮ್ಮ ಬಂಡೆ ಇಲ್ಲಿ ಸುಮಾರು ರೈತರು, ಕೆರೆ, ದೇವಸ್ಥಾನ, ಮನೆಗಳು ಎಲ್ಲ ಒಂದು ನಾಲ್ಕೈದು ಹಳ್ಳಿ ಜನಗಳಿಗೆ ತೊಂದರೆ ಮಾಡ್ತಾ ಅವರು ಅವ್ರಿಗೆ ಶಾಮೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಒಂದ್ಸಲಿ ಮನವಿ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಇಲ್ಲಿ ಅವಕಾಶ ಕೊಡಬಾರ್ದು. ನೀವು ಕೊಟ್ಟಲ್ಲಿ ನಮ್ಮ ಹೋರಾಟ ಎಂದಿಗೂ ನಿಲ್ಲಲ್ಲ. ಇಲ್ಲಿನ ಇಬ್ಬರು MLAಗಳು, MLCಗಳು ಅವ್ರಿಗೆ ಮನವಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನೀವು ಗಣಿಗಾರಿಕೆಗೆ ನಮ್ಮ ಜನಗಳಿಗೆ ಅನುಕೂಲ ಆಗೋ ಥರ ವ್ಯವಸ್ಥೆ ಮಾಡಿ, ಗಣಿಗಾರಿಕೆಗೆ ಮಾತ್ರ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದಾರೆ. ಆದ್ರೂ ಅಧಿಕಾರಿಗಳೆಲ್ಲ ಒಂದ್ ಕಡೆ ನಮ್ಮ ಮಾಜಿ ಮಿನಿಸ್ಟರ್ ವರ್ತೂರ್ ಪ್ರಕಾಶ್ ಅವ್ರಿಗೆ ಸ್ಪಂದಿಸ್ತಾ ಇದ್ದಾರೆ ಹೊರತು ನಮ್ಗೆ ಯಾರಿಗೂ ನಮ್ಮ ಮಾತಿಗೆ ಯಾರಿಗೂ ಅವರು ಬೆಲೆ ಕೊಡ್ತಾ ಇಲ್ಲ. ದಯಮಾಡಿ ಯಾವುದೇ ಕಾರಣಕ್ಕೂ ಇಲ್ಲಿ ಕೊಡಬಾರದು ಅಂತ ಆಗ್ರಹ ಮಾಡ್ತಾ, ನೆಕ್ಸ್ಟ್ ತಿಂಗಳು 2ನೇ ತಾರೀಕು ನವೆಂಬರ್ 2, ಡಿಸೆಂಬರ್ ಅಣ್ಣ, ಅದನ್ನ ಕಟ್ ಮಾಡೋ, ನವೆಂಬರ್ 2 ಇದೇ ನಮ್ಮ ಗ್ರಾಮಗಳ ಪಕ್ಕದಲ್ಲಿರ್ತಕ್ಕಂಥ ಕೋಲಾರ ಚಿಂತಾಮಣಿ ಹೆದ್ದಾರಿಯಲ್ಲಿ ಚಿಟ್ನಳ್ಳಿ ಗೇಟ್ನಲ್ಲಿ ಬಂದ್ಗೆ ಕರೆ ಕೊಟ್ಟಿರ್ತೇವೆ. ಆ ದಿನ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳೋವರೆಗೂ ನಾವು ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ. ದಯಮಾಡಿ ಇದನ್ನ ನಿಲ್ಲಿಸ್ಬೇಕು ಅಂತ ಕೇಳ್ಕೊತೀವಿ.